ಎಲ್ಲರಿಗೆ ನಾನು ಫುಲ್ ಲುಕ್ಕೇ ತೋರಿಸಿಲ್ಲ ನಾ ಗಡಬಡ್ದಾಗ.
सबको makeup कैसा लगा? ಎಲ್ರಿಗೂ ಬೆಳಗಿನ ಶುಭೋದಯ, good morning, welcome to Ambika Santosh kutumba vlogs. ಬರ್ರಿ ಫ್ರೆಂಡ್ಸ್, ಐತಿ ಬ್ಲಾಗ್ನಾಗ ಏನೇನು ಆಗ್ತದೆ, ಏನು ಏನು ಸುದ್ದಿ ಅಂತ ಕೇಸಿರ ನೋಡಮ್ಮಂತ. ಎದ್ದಾಗಿ ಹಿಡಿದು ಫುಲ್ ಚೀನದೇ ಚೀನತ್ತಿ ನೋಡಿ ಕೇಳ್ರಿ. ಮತ್ತು ಈಗ ಕೈ ಕಾಲು ಮುಖದು ಎಲ್ಲ ತೊಗೊಂಬಿಟ್ಟೀನಿ. ಇವನ್ ಸಲುವಾಗಿ ಅಂದ್ರೆ ಶಾವ್ಗಿನೂ ಆಲ್ರೆಡಿ ಮಾಡಿಬಿಟ್ಟೀನಿ. ಬಟ್ ನಮ್ಮ ಇಕ್ಕಣದ ಪೇಪರ್ ಅವ ರೀ, ಮತ್ತು ಸುಟ್ಟಿ ಅದ ಇದು ಮನ್ಕೊಂಡಾನ್ರಿ ಶಿಸ್ತನದ್ರ ಪಪ್ಪ ಆಫೀಸ್ಗೆ ಹೋಗ್ಬಿಟ್ಟಾರ.
ನಾನು ಪೇಪರ್ ಹೋಗುತ್ತಂದ್ರೆ.
ಇವ ಸ್ಕೂಲಿಗೆ ಹೊಂಟ ನೋಡ್ರಿ ಫ್ರೆಂಡ್ಸ್. ಬಡ ಬಡ ಟಿಫಿನ್ ಅದು ಕಟ್ತಾ ಈಗ.
ನೋಡಿ ಫ್ರೆಂಡ್ಸ್, ಈಗ ಮಮ್ಮಿ ನಮ್ಮ ಸಲುವಾಗ ಏನು ಮಾಡ್ತಾರೆ, ಏನು ಮಾಡ್ತೀವಿ ಮಮ್ಮಿ?
ಶಾವ್ಗೆ ಉಪ್ಪಿಟ್ಟು.
ಶಾವ್ಗೆ ಉಪ್ಪಿಟ್ಟು.
ಶಾವ್ಗೆ ಉಪ್ಪಿಟ್ಟು. ನೋಡ್ರಿ. ಇಲ್ಲಿ ನೋಡ್ರಿ, ಶಾವ್ಗೆ ಏಕ್ದಮ್ ಮಸ್ತ್ ರೆಡಿ ಆಗ್ಯದ ನೋಡ್ರಿ. ಈಗ ಇನ್ನು ಟಿಫಿನ್ ಕಟ್ಕೊಡ್ತೀನಿ ರೀ. ಒಂದು ಟೈಪ್ ಸೂಪಿ ಮ್ಯಾಗಿ ಟೈಪ್ ಆಗ್ಯದ ನೋಡ ಚಿಕ್ಕ. ನಮ್ಮ ಇಕ್ಕೋ ನೋಡ್ರಿ ಫ್ರೆಂಡ್ಸ್, ಟ್ಯೂಷನ್ಗೆ ಹೋಗ್ಯಾನ. ಅವ್ರ ಮೇಡಮ್ ಫೋನ್ ಮಾಡಿ ಅವ್ನ ಪೇಪರ್ ನಡ್ದಾವಲ್ರಿ. ನನಗೆ ವಾಪಸ್ ಮತ್ತು ಕೋಲ್ಡ್ ಅಂದ್ರೆ ಕೋಲ್ಡ್ ಆಗ್ಯದ, ಶೀನದ ಶೀನ್ಲಕತ್ತಿ ನೋಡ್ರಿ. ಅದಕ್ಕೆ ಸುಮ್ಮ ಹಿಂಗೆ ಮಕ್ಕೊಂಡು ಹಿಂಗೆ ಎದ್ದು ಹಿಂಗೆ ಕುಂದ್ರಲತ್ತೀನಿ, ಕುಂತರೆ ಮುಗಿದು ಅಲ್ಲದ. ಅದಕ್ಕೆ ಸುಮ್ಮ ಗಪ್ಪ ಮಕ್ಕೊಂಬಿಟ್ಟು ನೋಡ್ರಿ. 9 ಗಂಟೆ ಅಲ್ಲತ್ತದ. ಕ್ಲಾಸಿಗೆ ಹೋಗಲಿ ಬೇಡ, ಏನು ಮಾಡಲಿ ಗೊತ್ತಾಗಲ್ಲಾಗ್ಯದ. ಸ್ವಲ್ಪ ಬೆಡ್ಶೀಟ್ ಅದು ಜಾಡಿಸಿ ಕಸ ಗುಡಿಸಿ ಮನೆ ಒರೆಸ್ಕೆಸಿ ಫಸ್ಟ್ ಏನು ಮಾಡ್ತೀನಿ ರೀ, ಸ್ನಾನ ಮಾಡ್ಕೊಂಡು ದೇವ್ರ ಪೂಜೆ ಮಾಡ್ತೀನಿ, ಆಮೇಲೆ ಡಿಸೈಡ್ ಮಾಡ್ತೀನಿ ರೀ. ಹೌದಿಲ್ಲ, ಒಂದಿಟ್ಟು ಅನ್ನ ಸಾರು ಮಾಡ್ಬೇಕಲ್ಲತ್ತೀನಿ. ಬೆಳಗ್ಗೆ ಶಾವ್ಗೆ ಮಾಡೀನಿ, ನೋಡಮ್ರಿ ಏನೇನು ಮಾಡ್ತೀನಿ. ಮೂಗಂತೂ ಭಾಳ ಇದು ಕೊಳ್ಳತ್ತ, ಈ ಕಡೆಯಿಂದ ಮೂಗು ಬ್ಲಾಕ್ ಆಗ್ಯದ ರೀ.
ನಾಷ್ಟ ಮಾಡಮಿ. ಈಗ ನಾ ಬಿ ಟ್ಯೂಷನ್ಗೆ ಬಂದೇನಿ. ಇಲ್ಲಿ ಮಮ್ಮಿ ಮಸ್ತ್ ಏನ್ರ ಏನೋ ಮಾಡೋ, ಏನೋ ಮಮ್ಮಿ?
ಶಾವ್ಗೆ ಉಪ್ಪಿಟ್ಟು.
ಹಾಂ, ಶಾವಿಗೆ ಉಪ್ಪಿಟ್ಟು, ದೇಸಿ ಶಾವಿಗೆ ಉಪ್ಪಿಟ್ಟು ಅಂತ. ಬರ್ರಿ ಉಣಮ್, ಅಂದ್ರೆ ನಾಷ್ಟ ಮಾಡ. ಈಗ ಮಮ್ಮಿಗೆ ಪೂಜಾ ಮಾಡ್ಲತ್ತಾಳ ಇಲ್ಲಿ. ನಾ ಬಿ ಈಗೆಲ್ಲ ನಾಷ್ಟ ವಾಷ್ಟ ಈಗ. ಇನ್ನು ಮಮ್ಮಿಗೆ ಪೂಜಾ ಮಾಡ್ಲತ್ತಾಳ.
ನೋಡ್ರಿ ಫ್ರೆಂಡ್ಸ್, ಈಗ ನಾ ಕ್ಲಾಸಿಗೆ ಹೋಗ್ಲಿಕ್ಕೆ ಈಗ ರೆಡಿ ಆಗ್ಬಿಟ್ಟೆ ನೋಡ್ರಿ. ಈಗ ನಮ್ಮ ಅಣ್ಣ ಅಂದ್ರೆ ಓದ್ಕೋತ ಕುಂತಾನ. ಈಗ ಮಿಕ್ಕೋ ಪೇಪರ್ ಹಿಡ್ದ ಈಗ ಬಿಲ್ಕುಲ್ ಚೌ ಚೌ ಮಾಡ್ಬೇಡ ನೋಡಿ, ಏನು ಹೇಳ್ತೀನಿ ಏನು? ಹಾಂ, ಅನ್ನ ಪಲ್ಯ ಅದಾವ ಅದು, ಮತ್ತೆ ಶಾವ್ಗಿ ಇದು ಉಪ್ಪಿಟ್ಟದ, ಯಾವ್ದು ಬೇಕಾದ್ರು ಮತ್ತು ಬಿಸಿ ಬಿಸಿ ಬಂದು ಮತ್ತೆ ಇನ್ನು ಅನ್ನ ಸಾರದು ಮಾಡ್ತೀನಿ ತಮ್ಮ ಮಧ್ಯಾಹ್ನಕ್ಕೆ. ಏನು ನನಗೆ ನೆಗಡಿ ಭಾಳ ಆಗ್ಯದ್ರಿ ಫ್ರೆಂಡ್ಸ್. ನಾ ಭಾಂಡೆ ತೊಳ್ಕೊಲಿಲ್ಲ, ಯಾಕಂದ್ರೆ ಮತ್ತಿನ್ನ ಸುರು ಸುರು ಮಾಡ್ಕೋತ ಕುಂದ್ರಂಗಿದ್ದೀನಿ ಅಂತ ಕೆಸೆ. ಒತ್ತಾಟೆ ಮನೆ ಮಧ್ಯಾಹ್ನ ಬಂದು ಕೆಸೆ ಅನ್ನ ಸಾರಿಗೆ ಇಟ್ಕೆಸೆ ಮತ್ತು ಭಾಂಡೆ ತೊಳ್ಕೊಬೇಕಂತ ಕೆಸೆ. ಆಮ್ಯಾಗ ರೆಸ್ಟೇ ಮಾಡೋದಿರ್ತದೆ, ಮನೆಗೆ ಇರ್ತದಲ್ಲ. ತೋ ಕ್ಲಾಸಿಗೆ ಬೇರೆ ಹೋಗಲಾಗಿನಲ್ರಿ 2 ದಿನ, ಚಂದ ಕಾಣಿಸಲಾಗ್ಯದ. ಮ್ಯಾಮ್ ಬಾ ಬಾ ಮಾಡಕತ್ತಾರ. ಇಲ್ಲ ಮ್ಯಾಮ, ರಾತ್ರಿ ಎಷ್ಟೋ ತನಕ ಮಾತಾಡ್ದೇವು ನಾ ರೇಣು ಮ್ಯಾಮ್. ಅವ್ರದ್ದು ಮೈಂಡ್ ಡಿಸ್ಟರ್ಬ್ ಇತ್ತು, ನಂದು ಜರ ಡಿಸ್ಟರ್ಬ್ ಇತ್ತು, what ever. So ಈಗ ಎಲ್ಲಿ ಹೋಗಮ್ಮಂದ್ರೆ ಕ್ಲಾಸಿಗೆ ಹೋಗಮ್ರಿ. ಈಗ ಮಿಕ್ಕು ನೀ ಚಂದ ಓದ್ಕೋತ ಕುಂದ್ರ ನೋಡಿ, ಏನು ಹೇಳ್ತೀನಿ? ಹಾಂ, ನೀವು ಬಾಗಲ್ ಹಾಕೋ, ನೀವು ಎರಡು ಟವಲ್ ಹೊರಗೆ ಹಾಕೋತೀನಿ, ಗಾಳಿ ಪಿಳಿ ಬಂತಂದ್ರೆ ಟವಲ್ ತಕೊಂಡ್ಬಿಡು ನೋಡಿ. ಏನು ಹೇಳ್ತೀನಿ? ಹಾಂ, ಈಗ ಹಿಡಿ ಬಾ, ಕೊಂಡು ಹಾಕೋ ಬಾ ಫಸ್ಟ್ ಇದು. ನೋಡ್ರಿ, ನಾ ಈಗ ಕ್ಲಾಸಿಗೆ ಬಂದೀನಿ. ಮ್ಯಾಮ್ ಅದು ಎಲ್ಲರೂ ಕಲ್ತ್ ಕೇಸಿಂದ ಆಫೀಸ್ ರೂಮ್ನಾಗ ಚಾ ಕುಡ್ಲಿಕತ್ತಾರ. ತೋ ಇವ್ರು ದಿನ ಏನೋ makeup ಮಾಡ್ಬೇಕಂತಲ್ಲತ್ತಾರತ್ತ, ನನಗ್ರೆ ಗೊತ್ತೇ ಇದ್ದಿದ್ದಿಲ್ಲ. ತೋ ಸಡನ್ಗೆ ಪ್ಲ್ಯಾನ್ ಆಗ್ಯದ ಎಲ್ಲರದು. ಈ ಕಡೆ ಇವ್ರು ಕೂತಾರೆ, ಈ ಕಡೆ ನಾ ಕೂತೀನಿ. ಈಗ ನಾ ಯಾರಿಗೆ ಹಿಡಿಬೇಕನ್ನೋದೇ ನನಗೆ ಗೊತ್ತಾಗಲ್ಲಾಗ್ಯದ. ನೋಡಮ್ ಏನೇನು ಆಗ್ತದೆ. ಇವತ್ತು ಎಷ್ಟು ಜನ ಚುಟ್ಟಿ ಹೊಡಿತಾರೋ, ಎಷ್ಟು ಜನ ಬರ್ತಾರೋ ಅದು ಭೀ ಗೊತ್ತಿಲ್ಲ. ದಿನ ನಾವು ತ್ರಿಶೂಲ್ ಮಾಡಿದ್ವಲ್ಲ, ಇವರೇ ಮ್ಯಾಮ್ ಮಾಡ್ಕೊಟ್ಟಿದ್ರು. ಎಷ್ಟು ಚಂದ ಕಾಣಿಸ್ಲತ್ತದಲ್ಲ. सब बोल रहे थे, चिक्कू मुक्कू को भी बड़ा पसंद आया ये वाला त्रिशूल। अब इसको क्या करो, अच्छे से गत्ता वत्ता लगा के ना, नीचे पतली सी लकड़ी डंडा लगा के ना यहाँ रख देना अच्छे से, कभी भी काम आ जाएगा ना फिर।
18 सितंबर।
ಇಲ್ಲಿ ಮ್ಯಾಮ್ ಕೆಲಸ ಮಾಡ್ತಾರೆ, ಇಲ್ಲಿ ರೇಣು ದೀದಿ ಮೆಹಂದಿ ಹಾಕ್ಲತ್ತಾರ, ಬಾಕಿ ಎಲ್ಲ makeup ಮಾಡ್ತಾರೆ. जाओ एक बार makeup देखते हो सबका, सब makeup बना रहे। हाँ, मेरे ही पार्टनर कोई नहीं, इसलिए बैठी। मेरी पार्टनर मेहंदी बना रही है आके, इतनी लेट आई है।
ड्राइंग बना रहे हो, ड्राइंग।
कूट कूट के आटा बना दो इसका, ड्राइंग बना रही है, बढ़िया एक ड्राइंग बनाने वाली। क्या मॉडल है रे ये, खुद ही लगा रही है लिपस्टिक और <laughs> वाह वाह, बहुत सुंदर, अति सुंदर, वाह, लड़की बहुत सुंदर है। आंखें दिखा, पलके झपका झपका के दिखा। आहा आहा, <laughs> कितनी है देख।
एक बार आ करके ना इधर साइड में।
तुम्हारी आंखें दिखाओ, तुम्हारी आंखें दिखाओ। हाफ फेस ले रहे, आंखें दिखाओ। वाह, इसने फिजा ने बनाया। मुझे ना ये वाला ना बड़ा अच्छा लगता है, ये वाला जो ऐसा है एकदम मस्त लगता है। हाँ? बेचारी को भूतनी क्यों बना रही है? इतनी सुंदर तो है ही पहले से। हाँ? अंजलि ओ हमारे में ना गाना है कन्नड़ में, अंजलि ओ अंजलि करके। ये लड़की क्लास नहीं लेती है, वीडियो कॉल पे बात करती रहती है।
वीडियो कॉल नहीं है, क्लास मीटिंग चल रही है।
देखो फ्रेंड्स, ये लड़की बस वीडियो कॉल पे बात करती रहती है।
होल्ड करो।
होल्ड करो, देखो होल्ड करो बोलती है।
होल्ड।
हाँ, सेंटर हंसती भी है। पूजा से डरना है, पूजा से डरना है।
नहीं नहीं, वही तो कह रही हूँ, बिल्कुल लाइट करा।
फिर से पर्दा वो कर दिया है भगवान दीपक जरा
ये देखो।
इतना रखूं?
पर्दा यहाँ से नहीं, वहाँ से मेन है।
हो गया।
अरे फोटो खींच ले।
अब देखो ये मॉडल देखो। ए, उधर
पीछे से देखो, फिर आगे से देखो।
पहले पीछे से देखो, फिर आगे से देखो। सही है। ನೋಡ್ರಿ, ಫೈನಲಿ ಈಗ ನಾನು ರೆಡಿ ಆಗ್ಲಕತ್ತೀನಿ ರೀ ಗರ್ಬಾ ಲುಕ್ ಸಲುವಾಗಿ.
छोटा पड़ गया बहन।
नहीं, गले में ऐसा मिल रही है। नहीं, बराबर है। ನೋಡ್ರಿ, ಈಗ ಎಲ್ಲರೂ ರೆಡಿ ಆಗ್ಲಕತ್ತಾರ, ಮಸ್ತ್ ಮಸ್ತ್ ಕಾಣಿಸ್ಲತ್ತಾರ. दिखाना कौन कौन रेडी हो गया? खुशबू रेडी होगी और निधि तुम
ये रही फर्स्ट मॉडल।
हाँ, आ रही, आ रही है निधि, मेघा, ओए हो गए रेडी सारे? बाल तो दिखा दो।
अब देखो, अब देखो गाइस।
अब देखो गाइस, हाँ, बहुत सुंदर लग रही है बहुत, मतलब और जल्दी भी कर दिया दीपा ने, है ना? अच्छे से भी पहनाया है साड़ी। हे भगवान, मुझे लगता था मैं ही बदमाश हूँ, मेरे से बड़ी बदमाश है कोई। बोल किया रे, कभी छोड़ दिया दिल, कभी कैच किया रे। ನೋಡ್ರಿ, ನಾ ಹೆಂಗೆ ಕಾಣಿಸ್ಲತ್ತೀನಿ ರೀ, ಚಂದ ಅನಿಸ್ಲತ್ತೀನಿ.
तुम ये चीज सोचो कि तो कब से आ रही है?
आप सबको makeup कैसा लगा?
अच्छा, बहुत अच्छा लगा।
बहुत अच्छा लगा।
इतना अच्छा लगा, वो बता नहीं
<laughs> रहने दे, इससे अच्छा रहने ही दे।
कोई लगा।
नहीं, ये सब चीजें ना याद रहेगी। सक्षम भारती में हम सब ने ये ये चीजें किया था, है ना?
ಈಗ ನಮ್ಮ ಮಮ್ಮಿಗೆ ಕೋಲ್ಕೊಂಡ್ ತೊಲತ್ತೀನಿ ಮನೆಗೆ. ಈಗ ಮನೆಗೆ ಬಂದೀವಿ.
ಓ, ಇವತ್ತ ಏನು ಕೇಳಿರ್ ಬರ್ರಿ ಇವತ್ತು. ನನ್ನ ಕಿವ್ಯಾಗಿಂದು ತೆಗ್ದಿನಲ್ರಿ ಫ್ರೆಂಡ್ಸ, ಅದು ಏನಾಗ್ಯದ ಅಂದ್ರೆ ಹಿಂಗೆ ಇಲ್ಲಿ ಇಟ್ಕೊಂಡಿನಿ, ಅದು ಒಮ್ಮೆ ಒಮ್ಮೆ ಬಟ್ಟೆ ಚೇಂಜ್ ಮಾಡ್ಟ ಮೇಲೆ ತೊಳಗೆ ಬಿದ್ದದಪ್ಪ. ಹುಡುಕಿ ಹುಡುಕಿ ಸಾಕೈತೆ, ಆಮೇಲೆ ಸಿಕ್ಕತ್ ಕಿವ್ಯಾಗಿನು.
ನೀನು.
ಒಂದು ಎರಡು ಮೇಲೆ ಬಂದ ಒಂದು ಕಪ್ಪ ಕಿವ್ಯಾಗ ಹಾಕೋ, ಇಲ್ಲಾಂದ್ರೆ ಮನೆಗೆ ತೆಗೆದಿಡ್ಬಾ ಅಂತ ಅಂದರು. ಒಬ್ಬ ನನ್ನ ಬಂಗಾರ ಕಿವ್ಯಾಗಿನ ಹೋಯ್ತಿತ್ತು, ಜಡಿತಿದ್ರು ನನಗೆ ಎಲ್ಲರೂ ಮನ್ಯಾಗ.
ಆರಾಮ್ಸೆ ಬಾ.
ಏನು ಸಣ್ಣ ಕೂಸಾಗಿದೆ ಅಲ್ಲ ಒಮ್ಮೆ ಕಾಣ. ಮನೆಗೆ ಬಂದೀನಿ ರೀ. ಎಲ್ಲಕ್ಕಿಂತ ಫಸ್ಟ್ ಬಟ್ಟೆ ಚೇಂಜ್ ಮಾಡಿ ನೀರು ಕುಡಿದು ರಿಲ್ಯಾಕ್ಸ್ ಮಾಡಕತ್ತೀನಿ ನೋಡ್ರಿ. ಸಾರಿಗೆ ಇಟ್ಟು ಬಿಟ್ಟೀನಿ, ಬ್ಯಾಳಿ ಹಾಕಿ ಕುಕ್ಕರ್ದಾಗಿಲ್ಲ ಮಮ್ಮ. ಇಷ್ಟು ತಲೆ ತಿರುಗ್ತಿ ಫ್ರೆಂಡ್ಸ್ ನಂದು ಅಲ್ಲಿ ಕಿವ್ಯಾಗಿನ ಬಿದ್ಬಳಕ ಅಪ್ಪೋ.
ಅದು ಎಲ್ಲವ ಕಿವಾಗಿನು.
ಫ್ರಿಜ್ ಮ್ಯಾಗ ಇಟ್ಟಿನಪ್ಪ, ಹಾಯ್ಕೋತೀನಿ. ಫುಲ್ ಹಾಲ ಟೈಟ್ ಐತ್ರಿ ನಂದು. ಈ ವಿಡಿಯೋ ಮಾಡೋ ಚಕ್ಕರ್ದಾಗ, makeup ಮಾಡ್ಕೋ ಚಕ್ಕರ್ದಾಗ ಹೋಯ್ತಲ್ಲಪ್ಪ ಕಿವ್ಯಾಗೇನು ಅಂತ ಗೆಸಿನ. ಬಟ್ ಅನ್ನ ಹೆಂಗೆ ಅನಿಸ್ಲತ್ತಿ, ನನ್ನ ಲುಕ್ ಹೆಂಗೆ ಅನಿಸ್ಲತ್ತೈತಿ ಹೇಳ್ರಿ ಎಲ್ಲರೂ. ಹಾಂ, ಎಲ್ಲರಿಗೆ ಏನ ಘಾಗ್ರಾ ಹಾಕೊಂಡು ಚಂದ ಫುಲ್ ಲುಕ್ ತೋರಿಸ್ಲಿಲ್ಲ ನಾ ಗಡ್ಬಡ್ದಾಗ.
This is our fault, not video fault.
Fault means ಅಲ್ಲ, ಎಲ್ಲರೂ ಗಡ್ಬಡ್ ಮಾಡತ್ತಿರಲ್ಲ ಅಲ್ಲಿ ಮನೆಗೆ ಹೋಗ್ತೀವಿ ಮನೆಗೆ ಹೋಗ್ತೀವಿ ಅಂತ ನನ್ನ ನೆನಪೇ ಹಾರ್ದ್ರಿ.
ಚಕ್ಕೆ ಬಂದ ನೋಡ್ರಿ.
कुमार की मिट्टी मैं के पास थी, इतना तोड़ा उसे। मिट्टी यहाँ कहीं होगी शायद अभी हाथ में।
ಡಿಸಿನ್ ಮಮ್ಮಿಗೆ ಹಿಟ್ಟು ನಾಡ್ಲತ್ತಳ.
ಏನ್ ಮಾಡೈತಿ ಮಮ್ಮಿ?
ಚಪಾತಿ ಒಂದಿಷ್ಟು ಫುಲ್ಕೆ ಮಾಡ್ತೀನಿ, ಮತ್ತಂದ್ರೆ ಒಂದಿಷ್ಟು ಸಾರು ಮಾಡ್ಲತ್ತೀನಿ ಸಪ್ಪನ್ ಬ್ಯಾಳಿ.
ಯೋ ಜನ್ನತ್ ನಸೀಬ್ ಹೋಗ. ಇಲ್ಲಿ ನಮ್ಮ ಮಮ್ಮಿಗೆ ಪಾಣ ಮಾಡ್ಲಿತ್ತಳ.
ಈಗ ಅಲ್ಲಿ ಚಪಾತಿಗೆ ಹಿಟ್ಟನ್ನು ನಾದ್ಕೊಂಡೀನಿ ರೀ. ಮತ್ತಂದ್ರೆ ನೋಡಿ ಇಲ್ಲಿ ಬ್ಯಾಳಿ ಕುದಿಸಿಟ್ಟೀನಿ. ಈಗ ಏನಿಲ್ಲಿ ಪಾಣೆ ಮಾಡ್ಕೊತೀನಿ ಈಗ ಜಲ್ದಿ ಜಲ್ದಿ. ನೋಡ್ರಿ ಈಗ ಊಟ ಮಾಡಕತ್ತೀವಿ ನೋಡ್ರಿ. ಬರ್ರಿ ಈಗ ಊಟ ಮಾಡಮ್ಮಿ. ಊಟದಾಗಂತೂ ನಾ ಜಾಸ್ತಿ ಏನೋ ಮಾಡಿಲ್ಲ ನೋಡ್ರಿ ಫ್ರೆಂಡ್ಸ್. ಬಿಸಿ ಫುಲ್ಕೆ ಅದ ರೀ, ಮತ್ತಂದ್ರೆ ಇನ್ನೊಂದು ಸ್ವಲ್ಪ ಶಾವ್ಗೆ ಉಪ್ಪಿಟ್ಟು ಉಳ್ಕೊಂಡದ. ಮತ್ತಂದ್ರೆ ಏನೇ ಈಗ ಬಿಸಿ ಬಿಸಿದೀಗ ಸಾರು ಮಾಡ್ಕೊಂಡು ನೋಡ್ರಿ ನಾನು, ಬ್ಯಾಳಿ ಸಾರು. ಮತ್ತಂದ್ರೆ ಸ್ವಲ್ಪ ಹೀರಿಕೆ ಪಲ್ಯ ಅದ. ಮತ್ತಂದ್ರೆ ನೋಡ್ರಿ ಇದು ಅದ, ರೈಸ್ ಅದ ನೋಡ್ರಿ. ಈಗ ಬರ್ರಿ ಈಗ ಊಟ ಮಾಡಮಿ.
ನೋಡ್ರಿ, ಈಗ ನಾವೆಲ್ಲ ಊಟ ಮಾಡತ್ತೀವಿ.
ಬರ್ರಿ ಈಗ ಊಟ ಮಾಡಮ್ಮಿ. ಉಣು ನೀನು ಉಣು. ಮಸ್ತ್ ಅನ್ನತ್ತ ನೋಡ್ರಿ ರೊಟ್ಟಿ ಸಾರು ಮತ್ತಂದ್ರೆ ಹೀರಿಕೆ ಪಲ್ಯ. ನನ್ನ ಮುಖನೇ ಕಾಣಿಸಲಾಗೆ. ನಮ್ಮ ಬ್ಲಾಗಿಂಗ್ ನೋಡ್ರಿ, ನಮ್ಮ ಬ್ಲಾಗರ್ ನೋಡ್ರಿ ಹೆಂಗಾರ. ಸೊ ಈಗ ಮಸ್ತ್ ಅನ್ನತ್ತ ಚಪಾತಿ, ಬ್ಯಾಳಿ ಸಾರು, ರೈಸ್, ಮತ್ತಂದ್ರೆ ಹೀರಿಕೆ ಪಲ್ಯ ಅದ ರೀ. ಊಟ ಮಾಡತ್ತೀವಿ. ತೊ ಬರ್ರಿ ಈಗ ಊಟ ಮಾಡಮಿ. ಹೆಂಗಾಗ್ಯದ ಮಿಕ್ಕು ಚಿಕ್ಕು?
ಚಲೋ. ಯಾವ್ದು ಪಲ್ಯ ಅದು?
ರಾತ್ರಿ ಯಾವ ಪಲ್ಯ ಉಂಡ್ರಿ?
ಓ.
ಈಗ ನಾವು ಭೀ ಟ್ಯೂಷನ್ ಬಂದೀವಿ. ಈಗ ಮಮ್ಮಿ ಭೀ ಗರಂ ನೀರು ಕುಡಿತಾ ಹಾಗಾದ್ರೆ ಮಮ್ಮಿಗೆ ಯಾಕೋ ವಾಮಿಟಿಂಗ್ ಆಗತ್ತದ. ಈಗ ಪಪ್ಪ ಭೀ ಜಲ್ದಿ ಜಲ್ದಿ ಬರ್ತಾರ ಮತ್ತು ಹಾಸ್ಪಿಟಲ್ ಹೋಗಮ್ಮ.
ಸಂತೋಷ ಅಲ್ಲತ್ತಾರ ಹೋಗಿ ಭಾಪ ಸುಸ್ಕೊಂಬ ಅಂತ ಕೇಸಿರ ಇದು ಇರ್ತದೆ ರೀ, ಸ್ಟೀಮ್ ತೊಗೊಂಡು ಬಾ ಅಂತ ಕೇಸಿರ. ನೋಡ್ತೀನಿ, ಇಲ್ಲಾಂದ್ರೆ ಮನೆಗೆ ಸ್ಟೀಮ್ ತೊಗೋತೀನಿ. ಬೆಳಗ್ಗೆನೆ ಚಂದ ಇದ್ದಿದ್ದು ಹೋದಲ್ರಿ, ಊಟ ಮಾಡ್ಕೇಸಿದ್ರೆ ಮಕ್ಕೊಂಡ್ಬಿಟ್ಟು ನೀನೇ ಈಗ ಟ್ಯೂಷನ್ನೇ ಬಂದ್ರೆ ಇನ್ನೇ ಈಗ ಎದ್ದೀನಿ. ಫುಲ್ ಎರಡು ಮೂಗು ಬಂದಾಗ್ಬಿಟ್ಟವ, ವಾಮಿಟಿಂಗ್ ಆಗ್ಯದ್ರಿ ಒಂದೆರಡು ಸಲ. ಈಗ ಅಂದ್ರೆ ಗರಂ ನೀರು ಕುಡ್ಲಿಕತ್ತೀನಿ ನೋಡ್ರಿ ನಾ. ಹಾಲತ್ ವಾಪಸ್ಸೇ ಖರಾಬ್ ಆಗ್ಬಿಟ್ಟದ ನೋಡ್ರಿ ಹೆಂಗದ. ಬೆಳಗ್ಗೆ ಎಷ್ಟು ಚಂದಿದ್ ನಕ್ಕೋತ ನಕ್ಕೋತ, ಈಗ ನೋಡಿ ಸಂಜೆ ಆದಂಗೆ ಆದಂಗೆ ಹಾಲತ್ ಖರಾಬ್. ಚಿಕ್ಕ ಏನು ಅನ್ಸಿದವು?
हाँ. ಚಾ ಕುಡ್ಲಿತ್ತು ನೋಡ್ರಿ, ಬರೇ ಚಾ ಕುಡಮ ಬಾವ, ಚಾ ಕುಡಮ್.
ನೀವು ಕುಡೀರಪ್ಪ, ಕುಡೀರಿ ಕುಡೀರಿ. ನಾ ಇಲ್ಲೇ ಮ್ಯಾಗಿ ಕುಂದಿರ್ತೀನಪ್ಪ.
G for genius.
फटा हुआ माल दे दिया.
ಅವನು ಏನ ಈಗ ಹರಿದಾನವ, ಇಬ್ರು ಅರ್ಧ ಅರ್ಧ ಆಗ್ತೀನಿ ಮಮ್ಮ.
ಅರ್ಧ ಅರ್ಧ. Happy happy.
ಚಿಕ್ಕೋ, ಹಂಗೆಲ್ಲ ಮಾಡಬಾರ್ದಪ್ಪ.
ರಸ್.
ಕೆಟ್ಟ ಚಾವು ಮಾಡ್ತಾನೆ ನೋಡಿ ನಮ್ಮ ಚಿಕ್ಕಿ ಒಂದೊಂದ್ಸಲ.
इलायची भी है.
ನೋಡ್ರಿ ಇಲ್ಲಿ ಮಿಕ್ಕಣ ಕುತ್ಕೆಸಿಂದ್ರ ಓದ್ಲತ್ತಾನ, ತೆಳಗಂದ್ರ ಚಿಕ್ಕಣ ಓದಕತ್ತಾನ. ಮಿಕ್ಕೊಂದಿನ ಪೇಪರ್ ನಡ್ದಾವ ನೋಡ್ರಿ ಫ್ರೆಂಡ್ಸ್. ಇವನ್ ಕಾಲಾಗೆ ಊರಿಗೆ ಹೋಗೋದಾಗಲ್ಲ ಆಗ್ಯದ ನನಗೆ. ಮಾಡಿ ಮಾಡಿ ಓದ್ ಓದ್ ಮಕ್ಕಳ ಸಲುವಾಗಿ ಎಲ್ಲ ನೋಡ್ಕೊಂಡು ಕಾಂಪ್ರಮೈಸ್ ಮಾಡ್ಕೊಂಡೇ ಹೋಗ್ಬೇಕು, ಇದೇ ಲೈಫ್. ಇವ ಇಲ್ಲಿ ಕೂತಾನ ನೋಡ್ರಿ ಇವ ತೆಳಗ. ಚಿಕನ್ ಏನು ಓದ್ಲತ್ತಿ ಮಮ್ಮ? ಏನು ಓದತ್ತಿ?
ಲೆಟರ್ ಬರ್ಲಿಕ್ಕೆ.
ಹ್ಞೂ, ಆಯ್ತಾಯ್ತು.
ಜ್ವರ ಬಂದ, 2 ದಿನ ಚುಟ್ಟಿ ಕೊಡ್ರಿ.
ಆಯ್ತು ಆಯ್ತು, ಮಾಡಿ ಮಾಡಿ. ನೋಡ್ರಿ ಈಗ ಅನ್ನಕ್ಕೆ ಇಟ್ಟೀನಿ, ಮತ್ತೊಂದು ಕಡೆ ಸಾರು ಗರಂ ಮಾಡಕತ್ತೀನಿ. ಚಿಕ್ಕು ಮಿಕ್ಕು ಕೆಲಸ ಮಾಡ್ಲತ್ತೀನಿ ಫೋನ್ ತೊಗೊಂಡು ಕೆಸಿನ. ಎಷ್ಟೊತ್ತನ ನಾನು ಇರ್ಲ ಬಿಡು ಕೆಲಸ ಮಾಡ್ತಾ ಪೇಪರ್ ಅನ್ನೋದು ಫೋನ್ ಕೊಟ್ಟು ಕೆಸಿನ ಕುಂತ್ಬಿಟ್ಟಿನಿ ನೋಡ್ರಿ ಫ್ರೆಂಡ್ಸ್. ನನ್ನ ಹಾಲತ್ರ ಸಿಕ್ಕಾಪಟ್ಟೆ ಖರಾಬ್ ಆಗ್ಲತ್ತದ ನೋಡ್ರಿ. ಶೀನದೆ ಶೀನ್ಲತ್ತೀನಿ, ಶೀನದೆ ಶೀನ್ಲಕತ್ತೀನಿ. ಒಂದು ಸ್ವಲ್ಪ ಫುಲ್ ಎದೆ ಏನಂತಾರೆ ಬ್ಯಾನಿ ಬ್ಯಾನಿ ಆದಂಗೆ ಆಗ್ಲಕತ್ತದ. ಅವ್ರ ಪಪ್ಪ ಹೊರಗೆ ಊಟ ಮಾಡಿ ಬರ್ತಾವಂತಾರೆ, ಪಪ್ಪ ಬರ್ಲಕ್ಕೆ ಲೇಟ್ ಆಗ್ತದ ಅಂತಲ್ಲತ್ತಾರೆ. ಸೊ ಏನಕ್ಕೆ ಮಾಡಲ್ಲಕ್ರಿ ಜಾಸ್ತಿ ಏನು ಹೇಳಪ್ಲಿಲ್ಲ, ಹೌದಲ್ರಿ? ಸೊ ನೋಡ್ರಿ ಇಲ್ಲೆಲ್ಲ ಭಾಂಡೆ ತಿಕ್ಕಿ ಮಾಡಿ ಕೆಸಿ ಚಂದ ನೀಟಾಗಿ ತೊಳೆದು ಮಾಡಿ ಕೆಸಿ ಎಲ್ಲ ಇಟ್ಬಿಟ್ಟೇನ್ರಿ. ಯಾಕಲ್ತವ್ರು ಯಾವಾಗ ಬರ್ತಾನ ಅವಾಗ ಬರಲಕ್ಕ. ನಾವಂತೂ ಮೂರು ಜನ ತತ್ತಿ ಕುದಿಸ್ಲೇನಲ್ಲ ತಿನ್ರಿ, ಒಂದೆರಡು ತಂದು ಕೆಸಿನ ಮೂರು ಮಂದಿ ಒಂದೊಂದು ನೋಡಮ್. ಅವ್ರ ಕೆಲಸ ಮಾತಾಡೋಣ, ಅವ್ರಿಗೆ ಕೇಳ್ತೀನಿ ಏನು ಮಾಡ್ತಾರ ಅಂತ ಕೆಸಿನ. ಗರಂ ಹಾಲು ನಿಮ್ದು ಇಬ್ಬರದು ಓದೋದು ಬರೋದು ಐತಿ ಇಲ್ಲ ಆಚಿಕೆ?
क्या?
ಏನಿನ ಉಳ್ಕೊಂಡ ದಿನ?
ಆಗದ್.
ಆ?
ನಂದಾಗದ್.
ಮಿಕ್ಕು ನಿಂದು ಇಬ್ಬರದು. ನನ್ನ ಮುಖ ನೋಡ್ರಿ ಹೆಂಗಾಗ್ಯದ.
कौन सा वाला ठीक?
ಒಂದು ಸೋನ ಕಂಟಿನ್ಯೂ ನಾಲ್ಕೈದು ಸಲ ಚೀನ್ಕೋತೆ ಇರ್ತೀನಿ, ಚೀನ್ಕೋತೆ ಇರ್ತೀನಿ ನೋಡ್ರಿ ಫ್ರೆಂಡ್ಸ್ ನಾ. ಯಪ್ಪ, ನನ್ನ ಹಾಲತ್ತ.
भाई देखो
ನನಗೆ ಅನ್ಸೋ ಮಟ್ಟಿಗೆ ದೇವ್ರಿಗೆ ನನ್ನ ಮ್ಯಾಗ ಕರುಣೆನೇ ಬರಲ್ಲ ಕಾಣಿಸ್ಲಕತ್ತದ್ರಿ. ಒಂದು 2 ತಿಂಗಳೈತೆ, ಹೌದಲ್ರಿ? ಮುಂಜಾನೆ ನೋಡ್ತಿರಲ್ರಿ, ಎಷ್ಟು ಖುಷಿ ಖುಷಿಲೇ ಇರ್ತೀನಿ, ಎಷ್ಟು ಚಂದ ಇರ್ತೀನಿ. ನಾನು ಅದೇ ಹೋಪ್ ಇಟ್ಕೊಂಡು ಕುಂದಿರ್ತೀನಪ್ಪ, ಚಂತನ ಹಿಂಗೆ ಇರ್ಬೇಕು, ಚಂದ ಇರ್ಬೇಕು ರಾತ್ರಿನೂ ಅಂತ. ಹಾಲತ್ ಫುಲ್ ಟೈಟ್ ಆಗ್ಬಿಡ್ತದ್ರಿ. ಪುಡಿ ಖಾರ ಅನ್ನ ಉಣ್ತೀನಪ್ಪ, ಯಾಕೋ ಬಕ್ಕು ಸರ್ದಿ ಆಲತ್ತದ್ರಿ ನನಗೆ. ಈಗ ನಾವು ಮೂರು ಜನ ಊಟ ಮಾಡ್ತಿದ್ದು. ನನ್ನ ಪ್ಲೇಟ್ ಅದ ಇದು, ನಮ್ಮ ಚಿಕ್ಕಮ್ಮಿ ಪ್ಲೇಟ್ ಅದ. ಒಂದಿಷ್ಟು ಪೂಡಿ ಖಾರ ಹಾಕೊಂಡು, ಒಂದಿಷ್ಟು ಬ್ಯಾಳಿ ಸಲುವಾಗಿ ಹಿಟ್ಟಿನ ಸೈಡಿಗೆ. ಊಟ ಮಾಡತ್ತೀವಿ ನೋಡ್ರಿ ಫ್ರೆಂಡ್ಸ್. ಬರ್ರಿ, ಈಗ ಊಟ ಮಾಡಾವಿ. ಮಾಡ್ರಿ ಮಾಡ್ರಿ, ಇಬ್ರು ಊಟ ಮಾಡ್ರಮ್ಮ.